ಮದುವೆ ನಂತರ ಸೊ ಯಾವ್ಯಾವ ಕಾರಣಕ್ಕೆ ಜಗಳಗಳು ಸ್ಟಾರ್ಟ್ ಆಗುತ್ತೆ ಗಂಡ ಹೆಂಡತಿ ಮಧ್ಯೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಯಾವ್ಯಾವ ಮಿಸ್ಟೇಕ್ಸ್ಗಳನ್ನು ಮಾಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ ಹೇಳ್ತಾ ಹೋಗ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಆದಷ್ಟು ಬೇಗ ಫಿಫ್ಟಿ ಕೆ ಆಗಲಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಅಂತ ನಿಮಗೆ ಅನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಡೆಫಿನೆಟ್ಲಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಕಮ್ಯುನಿಕೇಶನ್ ಕಡಿಮೆ ಆದಾಗ ಡೆಫಿನೆಟ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಎಕ್ಸಾಂಪಲ್, ಈಗ ಗಂಡನಿಗಾಗ್ಲಿ ಅಥವಾ ಹೆಂಡತಿಗಾಗ್ಲಿ ಒಬ್ರು ಒಬ್ರು ಈಗ ಉದಾಹರಣೆ ಹೆಂಡತಿಗೆ ಗಂಡನ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅನ್ಕೋಣ. ಗಂಡ ಅವಾಗ ಮಾತು ತುಂಬಾ ಕಡಿಮೆ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಹೆಂಡತಿ ಕೋಪ ಬರ್ಲಿಕ್ಕೆ ಶುರು ಆಗುತ್ತೆ, ನಂಗೆ ಪ್ರೀತಿ ಕಡಿಮೆ ಮಾಡ್ತಿದ್ದಾನ ಅಂತ ಅನ್ಸುತ್ತೆ. ಸೇಮ್ ಆಸ್ it is, ಗಂಡ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೆಂಡತಿ ತುಂಬಾ ಕಡಿಮೆ ಪ್ರೀತಿ ಮಾಡೋದು, ತುಂಬಾ ಕೇರ್ಲೆಸ್ ಮಾಡೋದು ಮಾಡಿದ್ರೆ ಗಂಡನಿಗೂ ಕೋಪ ಬರುತ್ತೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಬಟ್ ಮಾತು ಕಡಿಮೆ ಮಾಡೋದು, ಕಾಳಜಿ ಕಡಿಮೆ ಮಾಡೋದು, ಬಿಹೇವಿಯರ್ ಒಂಥರ ಮಾಡೋದು, ಈ ತರದ ವಿಚಾರಗಳು ಕಂಡು ಬಂದಾಗ ಆ ಫ್ಯಾಮಿಲಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಗಳ ಆಗುತ್ತೆ. Two hundred and one percent. I think ತುಂಬಾ ಜನರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ನೋಡ್ತಾ ಇರೋರಿಗೆ ಯಾರ್ಯಾರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಸೊ ಕಮೆಂಟ್ ಮಾಡಿ ತಿಳಿಸ್ಬೋದು. ಸೆಕೆಂಡ್ ಪಾಯಿಂಟ್ ನೋಡೋಣ ಏನು ಅಂತ. ನೀನು ಬದಲಾಗಬೇಕು ಅನ್ನೋ ಪ್ರೆಷರ್, ಲೈಕ್ ಮದುವೆ ಆದ್ಮೇಲೆ ಎಕ್ಸಾಂಪಲ್ ಹೇಳೋಣ ಅಂದ್ರೆ ಪಾರ್ಟ್ನರ್ ಚೇಂಜ್ ಪ್ರಾಜೆಕ್ಟ್ ಆಗ್ಬಿಡ್ತಾರೆ. ಉದಾಹರಣೆಗೆ ಏನಂತ ಹೇಳಿದ್ರೆ, ನೀನ್ ಬದಲಾಗಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತೆ ಕೆಲವ್ರಿಗೆ. ಹೆಂಗೆ ಅಂತ ಹೇಳಿದ್ರೆ ಆಫ್ಟರ್ the marriage, so ಶುರುವಾತಲ್ಲಿ ಒಂದು ಸರ್ಟನ್ ಪೀರಿಯಡ್ ತುಂಬಾ ಚೆನ್ನಾಗಿರ್ತಾರೆ. ಆಫ್ಟರ್ that ಕೆಲಸ, ಆಫ್ಟರ್ that ಅವ್ರ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಆಫ್ಟರ್ that ಅವ್ರ ಫ್ರೆಂಡ್ ಸರ್ಕಲ್, ಇದ್ರ ಮಧ್ಯೆ ಏನ್ ಮಾಡ್ಬಿಡ್ತಾರೆ ಅವರು ಒಂದು ಪ್ರೆಷರ್ ಒತ್ತಡಕ್ಕೆ ಬಂದ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಪ್ರೀತಿ ಕಡಿಮೆ ಆಗುತ್ತೆ. ಸೊ ಯಾವಾಗ್ಲೂ ಕೂಡ ತುಂಬಾ ಜಗಳಗಳು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ ಸರ್ಕಲ್ಗಳ ಮಧ್ಯೆ. ಕೆಲಸ ಅತಿಯಾ ಕೆಲಸ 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 ಕೆಲಸ, ಅಲ್ಲಿ ಪ್ರೀತಿನೇ ಇಲ್ದಿರೋ, ಮಾತುಕತೆ ಇಲ್ದಿರೋ, ಈಗ ಈ ಸಿಚುವೇಶನ್ ಬಂದಾಗ ಕೂಡ ಕಾಮನ್ ಆಗಿ ಜಗಳ ಹುಟ್ಟಕ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ರೆಸ್ಪೆಕ್ಟ್ ಸ್ಲೋಲಿ ಕಡಿಮೆ ಆದಾಗ. ಶುರುವಾತಲ್ಲಿ ರನ್ನ ಚಿನ್ನ ಬಂಗಾರ, ಆಫ್ಟರ್ that ಹೋಗ್ತಾ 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 ಆ ಟೋನೇ ಚೇಂಜ್ ಆಗುತ್ತೆ ಮಾತಾಡುವಂಥದ್ದು. ರೀ ಅಂತ ಮಾತಾಡೋ ಪದ ಆರ್ಡರ್ ಮಾಡೋ ಥರ ಹೆಂಗ್ ಬೇಕಂಗ್ ಮಾತಾಡಿದಾಗ ನೋಡಿ, ಮರ್ಯಾದೆ ಕೊಟ್ಟು ನಾವು ಮಾತಾಡಿದಾಗ ಮಾತ್ರ ಅಲ್ಲಿ ಪ್ರೀತಿ ಉಳಿಯಕ್ ಸಾಧ್ಯ. ಮರ್ಯಾದೆ ಕೊಡ್ದಿರ ಏನೇನೋ ಮಾತಾಡೋಕೆ ಯಾರಿಗೆ ಸಣ್ಣ ಮಗನಿಗೂ, ಸಣ್ಣ ಪ ಒಂದು ಒಂದೇ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಳಿಗೆ ಹೋಗಿ ನೀವು ಮಾತಾಡಿ, ಮರ್ಯಾದೆ ಕೊಟ್ಟು ಮಾತಾಡಿದಾಗ ಅವ್ರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ನೀವೆಲ್ಲೋ ಕೋಪದಿಂದ ಮಾತಾಡ ಅವ್ರಿಗೂ ಕೋಪ ಬರುತ್ತೆ. ಅಂದ್ರೆ ಕೋಪ ಇದ್ದಾಗ ಮರ್ಯಾದೆ ಇಲ್ದಿರಬೇಕಾದ್ರೆ ಪ್ರೀತಿ ಇರಕ್ ಸಾಧ್ಯನೇ ಇಲ್ಲ ಅಲ್ಲಿ. ಎಷ್ಟು ಹಸ್ಬೆಂಡ್ ಅಂಡ್ ವೈಫ್ ಅಲ್ಲಿ ಶುರುವಾತಲ್ಲಿ ಇದ್ದಂತ ಪ್ರೀತಿ, ರೆಸ್ಪೆಕ್ಟು, ಕರೆಯುವಂತ ವರ್ಡ್ಸು, ಪದಗಳು ಹೋಗ್ತಾ ಹೋಗ್ತಾ ತುಂಬಾ ಕೆಟ್ಟದಾಗಿ ಬರಕ್ ಶುರು ಆಗುತ್ತೆ. ಅವಾಗ ಏನಾಗುತ್ತೆ, ಅಲ್ಲೂ ಜಗಳಗಳಾಗುತ್ತೆ. ದಯವಿಟ್ಟು ಈ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಒಂದು ಮರ್ಯಾದೆನ ಕಾಪಾಡ್ಕೊಂಡು ಹೋಗಿ, ಒಂದು ಗೌರವನ ಕೊಡ್ತಾ ಹೋಗಿ, ಆ ಕಡೆ ನಾನು ಅದೇ ಬರ್ತಾ ಹೋಗುತ್ತೆ. ನೀವು ಶುರು ಮಾಡಿ, ನೀವು ಕೊಡಕ್ ಶುರು ಮಾಡಿ, ಅಲ್ಲಿಂದ ಅದು ಬರುತ್ತೆ. ಬಟ್ ಎಕ್ಸ್ಪೆಕ್ಟೇಷನ್ ಬೇಡ. ಬಟ್ ನೀವು ಹಂಗೆ ಶುರು ಮಾಡ್ತಾ ಬನ್ನಿ. ಅವ್ರಿಗೆ ಅದಾದ್ಮೇಲೆ ಅನಿಸ್ಬಿಟ್ಟಾರು ಬರ್ಬೇಕು. ನಾಚಿಕೆ ಇದ್ದಂಥವ್ರು ನೀವು ಮರ್ಯಾದೆ ಕೊಟ್ಟಾಗ ಅವ್ರು ಒಂದಲ್ಲ ಒಂದಿನ ಕೊಡ್ಲೇಬೇಕು, ಕೊಟ್ಬಿಟ್ಟಾರು ಸರಿ ಮಾಡ್ಕೋತಾರೆ. ಓಕೆನಾ? ನೆಕ್ಸ್ಟ್ ಬಂದೇನಂದ್ರೆ ಪಾಸ್ಟ್ ಕಂಪೇರ್ ಮಾಡಿ ಮಾತಾಡ್ಬೇಡಿ. ಯಾವತ್ತೋ ಒಂದಿನ ಪಾಸ್ಟ್ ಅಲ್ಲಿ ಏನೋ ಒಂದು ಹೆಚ್ಚು ಕಡಿಮೆ ಆಗಿರತ್ತೆ, ಅದನ್ನೇ ಇಟ್ಕೊಂಡು ನೀವು ಕೆಟ್ಟವರು, ತಪ್ಪು ನಡೆದೋಗಿರೋದಪ್ಪ ಅನ್ಕೊಳ್ಳಿ, ಅದನ್ನೇ ಇಟ್ಕೊಂಡು ಇವ್ರು ಕೆಟ್ಟವರು ಇವ್ರು ಒಳ್ಳೆಯವರು ಅಂತ ನೀವು ಅದನ್ನ ಡಿಸೈಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಏನೋ ಒಂದು ಪಾಸ್ಟ್, ಅದು ಪ್ರತಿ ಸಲ ಇವ ಚೆನ್ನಾಗಿದ್ದೀವಿ, ಅವತ್ತೇನೋ ಕೆಟ್ಟದಾಗ ಆಗೋಯ್ತು, ಇವ ಚೆನ್ನಾಗಿದೀವಿ ಅಂತ ಹೇಳಿ ಹಿಂದೆ ನಡೆದಿರೋದನ್ನ ಕೆತ್ತಿ ಏನೋ ಎತ್ತಿ ಹೇಳಿ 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 ಅವ್ರ ಮೈಂಡ್ನ ಹಾಳು ಮಾಡಿದ್ರೆ ಅಲ್ಲೂ ಜಗಳ ಆಗೋ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಆ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ದಯವಿಟ್ಟು ಪಾಸ್ಟ್ ನ ಕಂಪ್ಯಾರಿಸನ್ ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ.
ಸೊ ಈ ಪ್ರೆಸೆಂಟ್ ಅಲ್ಲಿ ಖುಷಿ ಇದೀವ, ಅದ್ರ ಬಗ್ಗೆ ಮಾತ್ರ ಹ್ಯಾಪಿ ಫೀಲ್ ಮಾಡ್ಕೊಳ್ಳಿ ನೀವು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಲೈಕ್ ಟೈಮ್ ಕೊಡದೆ ಇಗ್ನೋರ್ ಮಾಡೋದು. ಟೈಮ್ ಕೊಡಿ ನೀವು. ಮಷಿನ್ ಒಟ್ಟಿಗೆ ಬದುಕ್ತಾ ಇಲ್ಲ, ಟೈಮ್ ಕೊಡಿ. ನಾನು ಅದೇ ಹೇಳ್ತೀನಿ ಅಗೇನ್, ರಾತ್ರಿ ಒಂಬತ್ತು ಗಂಟೆ ಕೊಡ್ತೀರಾ ಆಫೀಸ್ ವರ್ಕ್ ಇರುತ್ತಾ, ಅವಾಗಲಾದ್ರು ಬಂದು ಟೈಮ್ ಕೊಡಿ. ಅವಾಗ ಒಂದ್ ರೌಂಡ್ ವಾಕ್ ಹೋಗಿ ಬನ್ನಿ ಊಟ ಆದ್ಮೇಲೆ. ಆಗಲ್ವಾ ಮನೆ ವರಂಡದಲ್ಲಿ ಕೂತ್ಕೊಂಡು ಮಾತಾಡಿ. ಗಂಡಿರ್ಬೋದು ಹೆಣ್ಣಿರ್ಬೋದು, ಒಬ್ರಿಗೊಬ್ರು ಮಾತಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನ್ ನಡೆದಿದೆ ಏನ್ ನಡೆದಿಲ್ಲ ಜೀವನ ಹೆಂಗ್ ಕಳಿಬೇಕು? ಮಷಿನ್ಗಳಿದ್ರೆ ಬಡ ಮಾತ್ ಬೇಡ ಅಂತ ಹೇಳಕ್ಕೆ ಮಾತಾಡಿ ಒಬ್ರಿಗೊಬ್ರು. ಮಾತಾಡಿದ್ರೆ ತಾನೇ ಏನೋ ಕಷ್ಟ ಸುಖ ಎಲ್ಲ ಹಂಚ್ಕೊಳಕ್ ಸಾಧ್ಯ. ಕಷ್ಟ ಸುಖ ಹಂಚ್ಕೊಳಕ್ ತಾನೇ ಮನ್ಸಲ್ಲಿರ್ತಕ್ಕಂಥ ಭಾರ ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಮಾತಾಡಿ, ನೀವು ಮಾತಾಡಿದ್ರೆ ಸಂಬಂಧ, ಮಾತಾಡಿಲ್ಲ ಅಂದ್ರೆ ಸಂಬಂಧನೇ ಅಲ್ಲ ಆಕ್ಚುಲಿ ಅದು. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಥರ್ಡ್ ಪರ್ಸನ್ ಎಂಟ್ರಿ ಆದಾಗ ಇಬ್ರ ಮಧ್ಯೆ ಒಳ್ಳೆ ಬಾಂಡಿಂಗ್ ಇದ್ದಾಗ ಥರ್ಡ್ ಪರ್ಸನ್ ಪರಿಚಯ ಇರಲಿ, ಫ್ರೆಂಡ್ಶಿಪ್ ಇರಲಿ, ಆದ್ರೆ ಎಷ್ಟಕ್ಕೆ ಬೇಕಷ್ಟಕ್ಕೆ. ಇವ್ರಿಗೆ ಹರ್ಟ್ ಆಗಿ ನಿಮ್ಮ ಜೊತೆಗಿದ್ದಂಥವ್ರ ಗಂಡನಿಗಾಗ್ಲಿ ಹೆಂಡತಿಗಾಗ್ಲಿ ಹರ್ಟ್ ಆಗುವಷ್ಟು ಕ್ಲೋಸ್ನೆಸ್ ಥರ್ಡ್ ಪರ್ಸನ್ ಒಟ್ಟಿಗೆ ಬೆಳೆಸ್ಕೋಬೇಡಿ. ಅದು ನಿಮ್ಮ ಸಂಬಂಧ ನೀವೇ ಹಾಳು ಮಾಡ್ಕೋತೀರಿ. ಇದಿಷ್ಟು ಕಾರಣಗಳು ಮದುವೆ ನಂತರ ಒಂದು ಗಂಡ ಹೆಂಡತಿ ಮಧ್ಯೆ ಜಗಳ ಬರ್ಲಿಕ್ಕೆ ಒಂದು ಕಾರಣ ಆಗುತ್ತೆ. ಎಸ್, ಎಕ್ಸಾಕ್ಟ್ಲಿ ಪಾಯಿಂಟ್ ಕರೆಕ್ಟ್ ಅನ್ಸಿದ್ರೆ ಕಾಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ, ನಿಮಗೆ ಏನಾದ್ರು ತಿಳಿಸಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಅದರೊಟ್ಟಿಗೆ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ.